ನಮಸ್ಕಾರ, ನಮ್ಮ Bright Side Kannada YouTube ಚಾನೆಲ್ಗೆ ಸ್ವಾಗತ. ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಬುದ್ಧಿವಂತ ರೈತ. ಒಂದು ಹಳ್ಳಿಯಲ್ಲಿ ಒಬ್ಬ ರೈತನಿದ್ದ. ಅವನ ಹತ್ತಿರ ಒಂದು ಚಿಕ್ಕ ತೋಟವಿತ್ತು. ಪ್ರತಿದಿನ ಅವನು ತನ್ನ ತೋಟದಲ್ಲಿ ತರಕಾರಿಗಳನ್ನು ಬೆಳೆಯುತ್ತಿದ್ದ ಮತ್ತು ಸಂತೋಷದಿಂದ ಜೀವನ ನಡೆಸುತ್ತಿದ್ದ. ಒಂದು ದಿನ ಒಬ್ಬ ಜ್ಞಾನಿ ಅವನ ತೋಟಕ್ಕೆ ಭೇಟಿ ನೀಡಿದರು. ರೈತನ ಸರಳ ಜೀವನ ನೋಡಿ ಜ್ಞಾನಿ ಕೇಳಿದರು, "ನೀನು ಇಷ್ಟು ಚಿಕ್ಕ ತೋಟದಲ್ಲಿ ಹೇಗೆ ಸಂತೋಷವಾಗಿರಬಲ್ಲೆ? ನಿನಗೆ ಹೆಚ್ಚಿನ ಭೂಮಿ ಬೇಕಲ್ಲವೇ?" ರೈತ ನಕ್ಕು ಹೇಳಿದ, "ನನಗೆ ಬೇಕಾದಷ್ಟು ತರಕಾರಿಗಳು ಬೆಳೆಯಲು ಈ ತೋಟ ಸಾಕು. ನನ್ನ ಕುಟುಂಬದ ಹಸಿವನ್ನು ನೀಗಿಸಲು ಇದು ಸಾಕು. ಹೆಚ್ಚಿನ ಭೂಮಿ ಇದ್ದರೆ ಹೆಚ್ಚಿನ ಕೆಲಸ, ಹೆಚ್ಚಿನ ಚಿಂತೆ. ನನ್ನ ಸಂತೋಷ ನನ್ನ ತೋಟದಲ್ಲಿ ಅಡಗಿದೆ." ಜ್ಞಾನಿ ರೈತನ ಮಾತಿಗೆ ಮೆಚ್ಚಿ ಹೇಳಿದರು, "ನೀನು ನಿಜವಾದ ಜ್ಞಾನಿ. ನಮಗೆ ಬೇಕಾದಷ್ಟರಲ್ಲಿ ಸಂತೃಪ್ತಿ ಪಡೆಯುವುದೇ ನಿಜವಾದ ಸುಖ. ಬೇಕಾದದ್ದು ಸಿಗದಿದ್ದಾಗ ದುಃಖ ಪಡುವ ಬದಲು ಸಿಕ್ಕಿದ್ದರಲ್ಲಿ ಸಂತೋಷ ಪಡೆಯುವುದೇ ಜೀವನದ ನಿಜವಾದ ರಹಸ್ಯ."